ಏ ಇವನ್ ಗೊಡಿ ಇವನ್ ಗೊಡಿ ಜಾಸ್ತಿ ಆಡ್ತವನ ಬ್ಲಿಂಕರು. ಗೋಣಿಕೊಪ್ಪ ರೀಚ್ ಆದ್ವಿ. ಆದ್ಮೇಲೆ ಫಾರೆಸ್ಟ್ ಏರಿಯಾ, ಫಾರೆಸ್ಟ್ ಏರಿಯಾ ಆದಮೇಲೆ ಹುಣಸೂರು, ಕೆ ಆರ್ ನಗರ. ನೋಡೋಣ ಎಷ್ಟು ಗಂಟೆಗೆ ತಲುಪ್. ಇವಾಗ ಆರೂವರೆ. ಎಲ್ಲ ಕಡೆ ನೋಡ್ತಿದ್ಯಲ್ಲಪ್ಪ. ಅಯೋಧ್ಯೆ ಅಂತೆ ಅಣ್ಣ, ಸುಮ್ಮನಿರೋಣ, ಗಾಡಿಲೆಲ್ಲ ಅಷ್ಟು ದೂರ ಆಗಲ್ಲ. ಅಯ್ಯಯ್ಯೋ, ಕಾಲು ಇಟ್ಕಿಲ್ಲ ಅಂದರೆ ಪಲ್ಟಿ ಹೊಡಿಯೋದು ಆ ಕಡೆಗೆ. ಓಹ್ ಬಾಸ್ ಅಲ್ಲಿದ್ದೀರಾ, ಹರ್ಸ್ಕೊಂಡೋಗು ವಿಲಿ ವಿಲಿ. ಅಣ್ಣ ಎಲ್ಲಿಗೆ ಹೋಗ್ಬೇಕು? ವಿರಾಜಪೇಟೆ ಬಸ್ ಸ್ಟ್ಯಾಂಡ್ ಆಯಿತು. ವಿರಾಜಪೇಟೆ ಅಲ್ಲ, ಗೋಣಿಕೊಪ್ಪ, ಸಾರಿ. ಅದು ಏಯ್ ನಿಂದು ಸರಿ ಇದೆ ಕಣ ಟಾಪ್ ಬಾಕ್ಸು, ನಂದೇ ಸರಿ ಇಲ್ಲ. ಅಂದರೆ ಸ್ವಲ್ಪ ಹಿಂದೆ ಹಾಕ್ಸ್ಬೇಕು, ಕೂತ್ಕೊಳ್ಳೋರ್ಗೆ ಹಿಂಸೆ ಆಗುತ್ತೆ. ಹಾಕ್ಸೋಣ, ಒಂದೊಂದೇ ಹಾಕ್ಸೋಣ. ಫಸ್ಟ್ ಗೇರ್ಸ್ ತೊ ಗೇರ್ಸ್ ತಗೋಬೇಕು ನಾನು. ಇಂಟರ್ಕಾಮ್ ತೊಗೊಂಡು ಒಳ್ಳೆ ಕೆಲಸ ಮಾಡಿದ್ವಿ ಮತ್ತು ಬೇಜಾರಾಗಂಗಿಲ್ಲ, ಮತ ಆಡ್ಕೊಂಡು ಹೋಗೋಣ ಅಷ್ಟು. ಓ ಒಂದು ಕಿಲೋಮೀಟ್ರ್ ದೂರ ಆಗಿದ್ದಾನೆ, ಅದಕ್ಕೆ ಏನೂ ಕೇಳಿಸ್ತಿಲ್ವಂತೆ. ಮಿನಿಮಮ್ ಡಿಸ್ಟೆನ್ಸಲ್ಲಿದ್ದರೆ ಮಾತ್ರ ಚಂದ. ತೆಕ್ಕೊನ್ನ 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 ಗಾಯ್ಸ್, ಏನೋ ಮಾಡ್ತಿದ್ದಾರೆ. ಏ ಬಲಿನೋ ಅಣ್ಣ, ಇಲ್ಲೇ ಇದೆಯಣ್ಣ. ನೀನೇ ನನ್ನ ದಾರಿದೀಪ, ನೀನು ಹೆಡ್ಲೈಟ್ ಚೆನ್ನಾಗೈತೆ, ನೀನೇ ಮುಂದೆ ಹೋಗು. ಏ ಹುಲಿ ಇದ್ಲೇ ಬಾಗಿರು ಬಾಗಿರು, Baleno is making us way, come on. ಈಗ ನಾವು ಎಂಟರ್ ಆಗ್ತಿದ್ದೀವಿ. ಏನಿದು, ಏನೋ ಕಾಣ್ತಾನೆ ಇಲ್ಲ ಬೋರ್ಡು. ಇಲ್ಲ ಕಣೋ, ಇದು ಅರಣ್ಯ ವಲಯ ನಾಗರಹೊಳೆ, ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್. ಲೇ High beam ಬರ್ತೈತೆ ಕಾರು, ಹೊಡಿ ಹೊಡಿ ಹೊಡಿ. ಈಗ ಆನೆ ಸಿಕ್ಕಿದ್ರೆ ಏನು ಮಾಡೋದು ಗೈಸ್? ಗೈಸ್ ಓ ಫಾಗ್ ಆಗಿದೆ ಕಣೋ. ಏ ಇವನ್ ಗೊಡಿ ಇವನ್ ಗೊಡಿ ಜಾಸ್ತಿ ಆಡ್ತವನ ಬ್ಲಿಂಕರು. If you don't have a fog light, no issues, your bro has your back. Crazy crazy. ಇಲ್ಲ, ಇದು ಅರಣ್ಯ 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 ವಲಯದಿಂದ ಆಚೆ ಹೋಗ್ತಿದೀವಿ ಅನ್ಸುತ್ತೆ.
ಓ ನಿಮ್ಮ.
ಅದು ಪಿರಿಯಾಪಟ್ಟಣ ಬೇಡ, ಅದು ಅದು ಬೇಡವಾ. ಪಿರಿಯಾಪಟ್ಟಣ ಆ ಕಡೆ, ನಾವು ಹುಣಸೂರಿಗೆ ಹೋಗ್ಬೇಕು. ಹಂಸ ಐತೆ, ಕಾಣಿಸ್ತಿಲ್ಲ ನೋಡ್ಕೊಂಬ. ಓಕೆ ಗಾಯ್ಸ್, ಇಲ್ಲಿಂದ ಕಾಣ್ತಿಲ್ಲ, ಏನೂ ಕಾಣ್ತಿಲ್ಲ. ಏಯ್ ನನ್ನ ಹೆಡ್ಲೈಟಲ್ಲಿದೆ ಬಾರೋ. ಹಂಸ ಬೇರೆ ಇದೆ, ಅಪ್ಪ ಹಳ್ಳಗಳಿದೆ, ರೋಡೇ ಕಾಣ್ತಿಲ್ಲ. ಎಚ್ ಪಿ ಹೊಡಿ ನಿನ್ ಫಾಗ್ ಲೈಟು. ಆಹಾ ಏ ಹೊಡಿ, ಇವನಿಗೆ ಜಾಸ್ತಿ ಆಡ್ತವನ. ಈ ಥರ ಬ್ಯಾಕಪ್ ಲೈಟ್ಸ್ ಇರಬೇಕು ಈ ಭೀಮಿಗೆ. ನಿಂತ್ಕೋಬೇಕು ಅನ್ನಿಸ್ತಿದೆ ಕಣೋ ನನಗೆ, ನಿಂತ್ಕೋಬೇಕು ಅನ್ನಿಸ್ತಿದೆ ಅಂದೆ. ಆಹಾ ಕಾಲೆಲ್ಲ ಹಿಡ್ಕೊಂಡ್ಬಿಟ್ಟೈತೆ. ಎರಡನೇ ಗೆರಾಕಾದ್ರೂ ಸುಮ್ಮನೆ ಹೋಯ್ತೈತೆ, ಸ್ಲೋನೇ ಐತೆ. ಏ ಒಳ್ಳೆ ಗುರು, ಹೊಡ್ಬಿಡೋಣ ಬೆಂಗ್ಳೂರಿಗೆ. ಹಾಂ ಮತ್ತು ಅಡುಗೆ ಮಾಡೋಕೆ ಹೇಳ್ಬೇಕಣ. ಎಲ್ಲಿ ಮಾಡ್ತೀಯಪ್ಪ ಈಗ ಒಳಗಡೆಯಲ್ಲಿ? ನಮ್ಮೂರಲ್ಲಿ ಏನೂ ಚೆನ್ನಾಗಿಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಏನು ಯಾ ಅಂತ ಹೋಟ್ಲೇ ಇಲ್ಲ ನಮ್ಮೂರಲ್ಲಿ. ಈಗ ತಿನ್ನೋದಾದರೆ ಹುಣ್ಸೂರೆಲ್ಲ ತಿನ್ಕೊಣ. ಬ್ರೋ ಚ ಟೀ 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 ಕುಡಿಯೋಣ ಅಂತ ಕೇಳ್ತವನ. ಇಲ್ಲ ಯಾಕು ಬಾ, ಬೇಕ್ರಿ ಇದೆ. I don't know tea ಇದೆಯಾ ಅಲ್ವ ಅಲ್ಲಿ ಅಂತ. ಟೀ ಅಂಗಡಿ ನೋಡೋಣ ಮುಂದೆ.
ನೋಡ್ತೀನಿ ತಾಳು, ಟೀ ಅಂಗಡಿ ಇಲ್ಲ ಅಲ್ಲಿ, ಟೀ ಅಂಗಡಿ ಇಲ್ಲ ಅಲ್ಲಿ. ಚಾ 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 ನೋಡಿ, ಇಲ್ಲೆಲ್ಲಾರು ಇಲ್ಲ ಅಂದರೆ ಬರ್ತೀನಿ ಹಿಂದೆ. ಇಲ್ಲ ಕಣೋ ಇಲ್ಲಿ. ಹಾಂ, ಇದೆ ಇದೆ ಬಾ. ಒಂದು ಡಿಸ್ಕನೆಕ್ಟ್ ಆಯ್ತು ಇಂಟರ್ಕಾಮ್. ಅಲ್ಲಿ ಕುತ್ಕೋತೀಯ ನೋಡು, ಅಲ್ಲಲ್ಲಲ್ಲ ಅಲ್ಲೇ ಕುತ್. ಹಾಂ ಬಾ, ಇಲ್ಲ ಐತೆ ಇಂಡಿಯನ್ ಆಯಿಲ್ ಇದೆಯಲ್ಲ ರೆಸ್ಟೋರೆಂಟ್ ಅಂತ, ಮುಂದೆ ಬಾ ಅಲ್ಲಿ. ಇಲ್ಲೇ ನಿಂತಿದ್ದೆ. Double in double Indi left side. Tea ಕುಡಿಯೋಂತ stop ಆಗಿದ್ದೀವಿ ಹುಣಸೂರ್ಗಿಂತ ಮುಂಚೆ. ಚಾರ್ಜೇ ಇಲ್ಲ ಗುರು, ಚಾರ್ಜ್ ಹಾಕ್ಕೊಬೇಕು. Welcome back. ಇನ್ನೇನು ಹುಣಸೂರು ರೀಚ್ ಆಗ್ತೀವಿ ಇನ್ನೊಂದು ಸ್ವಲ್ಪ ಹೊತ್ತು. ನಮ್ಮ ಪಾರ್ಟಿಲೂ ಪೆಟ್ರೋಲ್ ಹಾಕ್ಸ್ಬೇಕಂತೆ, ಹಾಕಿಸ್ಕೊತಾನೆ. ನಾವೇನು ಹಾಕ್ಸಲ್ಲ, ಸುಮ್ಮನೆ ಸುಮ್ಮನೆ ರೌಂಡ್ ಹೊಡ್ಕೊಂಡು ಹಾಕ್ಬಂದ್ವಿ. ಇದೆ ಇದೆ ಹೋಗ್ಬೋದು. ಎಷ್ಟಿದೆ ಗೊತ್ತಾ ರೇಂಜು? ಮುನ್ನೂರ ಆರು ಇದೆ, ಹೋಗೋಕ್ಕಾಗಲ್ವಾ? ತ್ರೀ not six ಹೋಗ್ಬೋದು. ನಮ್ಮ ಮನೆಯಿಂದ ಎರಡು ನೂರು ಐತೆ. ಏಯ್ಟ್ ಹಂಡ್ರೆಡ್. ಚಿಂಗಮ್ ಬೇಕಾ ಬ್ರೋ? ನಡಿ ನಡಿ. ಏನು ಟ್ರಾಫಿಕ್ ಬಾ ಇದು ಕುಶಾಲನಗರ ರೋಡು. ಖಾಲಿ ರೋಡ್ ಅಂತೂ ಸಿಗಲ್ಲ, ಮುಂದೆ ವೆಹಿಕಲ್ಸ್ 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 ಇದ್ದೇ ಇರುತ್ತೆ. ಅದನ್ನೇ ಟ್ರಾಫಿಕ್ ಅನ್ನೋದು ಅಂತ ಹೇಳ್ಬೇಡ. ರೋಡಲ್ಲಿ ನಿಲ್ಸಿದ್ದೀವಿ, ಊಟ ಮಾಡ್ಕೊಂಡು ಸೀದಾ ಮನೆಗೆ ಹೋಗ್ಬಿಡೋಣ ಅಂತ. ಏನು ಊಟ ಮಾಡೋಣ? ನಾನು ಹಂಗೆ ಯಾವುದು ಗೊತ್ತಿಲ್ಲ ಇಲ್ವೋ, ಚೆನ್ನಾಗಿ ಸುಮಾರಾಗಿರೋದು. ಇವನು ನನ್ನ ಫೋನ್ನ ಇಲ್ಲೇ ಬಿಟ್ಬಿಟ್ಟು ಬಂದಿದ್ದಾನೆ ಊಟ ಮಾಡೋಕ್ಕೆ. ಅಲ್ಲಿ ನೋಡಿದ್ರೆ ಅಂಬಾಜಿ ದುರ್ಗದಲ್ಲೂ ಹಂಗೆ ಮಾಡಿದ್ದ, ಆದರೆ ಫೋನ್ ಅವಂದು. ಊಟ ಆಯಿತು, ಹುಣಸೂರಲ್ಲಿದ್ದೀವಿ ಈಗ. ಚಲೋ ಗಾಯ್ಸ್, ಇದು ಹುಣಸೂರು. ನಾವೀಗ ಕೆ ಆರ್ ನಗರ ಕಡೆ ಹೋಗ್ತಾ ಇದ್ದೀನಿ. ಏಯ್ ನಿನ್ಗ್ಯಾರೋ ಹೇಳ್ತಾರಲ್ಲಿ, ಚಾರ್ಜ್ ಬೇರೆ ಇಲ್ಲ. ಬ್ಯಾಟ್ರಿ ಚೇಂಜ್ ಮಾಡಲ ಹಂಗೆ ಇರಲ್ಲ. ಹೊಂಟೀವಿ ನಾವು ಮನೆ ಕಡೆ. ಮನೆಗೆ ಹೋದ್ಮೇಲೆ ಮನೆಗೆ ಮನೇಲಿರೋ ವಿಡಿಯೋ ಹಾಕ್ಬಿಡೋಣ. ಅವ್ರಿಗೇನು ಗೊತ್ತಾಗಲ್ಲ ಅನ್ಕೊಂಡಿದ್ದೇನೋ ಗುಗ್ಗುಗಳೇನು. ನಮ್ಮ ಫಾಲೋವರ್ಸ್ ಆರ್ನೂರು ಜನ ಇದಾರಲ್ಲ, ನಿನ್ನ ಫಾಲೋವರ್ಸ್ ಮೂರು ಸಾವಿರ ಇದಾರೆ ಬಿಡು. ಜಿಂದಗಿ ಹರ್ ಸಫರ್. ಇಲ್ಲಿ ಬ್ರಿಡ್ಜ್ ಬರುತ್ತಲ್ಲ, ಬ್ರಿಡ್ಜ್ ಆದ್ಮೇಲೆ ರೈಟು ಕಾಣ್ತಿದ್ದೀನ ನಾನು? ಶಬಾಷ್. <laughs> ಓಕೆ ಓಕೆ ಗಾಯ್ಸ್, ಇಲ್ಲಿಂದ ರೈಟ್ ಹೋಗ್ಬೇಕು ನಾವು. ಗಾಡಿಗಳು ಬರ್ತೈತೆ ನೋಡ್ಕೊಂತ. ನಮ್ಮೂರಿಗೆ ಬೋರ್ಡೇ ತೆಗ್ದಾಕ್ಬಿಟ್ಟವ್ರಲ್ಲವ. ಓಹೋ, ಚಳಿ ಆಗ್ತೈತು. ಲೈಟ್ ಹಾಕಪ್ಪ, ಹಿಂದ್ಗಡೆ ಬರ್ತಾ ಇರೋನೆ. ರೋಡ್ ಇಲ್ವಾ? ಹೊಟ್ಟು ಹಂಗೆ ನಡಿ, ಆಪೋಸಿಟ್ ರೈಟ್ ರೈಟು. ಹಾಂ, ಹಾಕು ಹಾಕು ಲೈಟು, ಸಖತ್ತಾಗಿದೆ ಅದು ಎಲ್ಲೋ ಲೈಟ್. ಇದು ಎಸ್ ಯಾವಾಗಲೂ ಮತ್ತೆ ಕಿತ್ತಾಕಿದ್ದಾರಲ್ಲ ರೋಡ್, ಇದು ಚೆನ್ನಾಗೇ ಇತ್ತು. ಹೋಲಿ ಶಿಟ್, ಇವಾಗ ರೆಕಾರ್ಡಿಂಗ್ ಸ್ಟಾರ್ಟ್ ಆಯ್ತಾ? ಗಾಯ್ಸ್, ಈಗ ನಗರ ಕಡೆ ಹೋಗ್ತಾ ಇದೀವಿ. ಬೆಳಗ್ಗೆ ಎದ್ದು ಬೇರೆ ಹೋಗ್ಬೇಕು, ಇದೇ ಕೋಲ್ಡ್ ಇರುತ್ತೆ, ಬೆಳಗ್ಗೆ ಇನ್ನೂ ಕೋಲ್ಡ್ ಇರುತ್ತೆ. ಈ ರೋಡಲ್ಲಿ ಫುಲ್ಲು ಇದು ಕಣೋ ಹಾವಳಿ, ಅಡ್ಡ ಹಾಕ್ಬಿಟ್ಟು ಮೊಟ್ಟೆ ಹೊಡೆದ್ ಬಿಡ್ತಾರೆ ಅಂತೆ. ನಮಗ್ ಮೊಟ್ಟೆ ಹೊಡಿಯಕ್ಕಾಗಲ್ಲ, ಕಾರ್ ಅವ್ರಿಗೆ ಹೊಡಿಬೋದು. ಆಯ್ತಾ? ಟೂಲ್ಸು ಟೂಲ್ಸ್ ಟೂಲ್ಸ್ ಎತ್ಕೊಂಡ್ ಬಂದಿರ್ಬೇಕು ಅವೆಲ್ಲ ಮಾಡಕ್ಕೆ. ಬೂಮ್ ಬೂಮ್. ಏ ನಮ್ದು ಇದೇ ಸಾಕು, ನಕಲ್ ಗಾಡಿರೋ ಗ್ಲೌಸು ಗುದ್ದಿದ್ರೆ ಮೂಗು ಬ್ಲಾಸ್ಟ್ ಆಗ್ಬಿಡುತ್ತೆ. Protection level two.
Guys, this is Katte Malwadi at night. ಇವರೇ ಘಾಟ್ ಸೆಕ್ಷನ್ ಥರ ಮಾಡಿಬಿಟ್ಟಿದ್ದಾರೆ. Okay guys, we have reached K R Nagar. ಈ ಕಡೆ ರೋಡ್ಗೆ ಹೇಳ್ಕೊ, ಇಲ್ಲಿ left. Will meet you in the morning, guys. Good night. Bhavasara Bhavana bro, ಹಂಗೆ ಗೇಟ್ ಓಪನ್ ಮಾಡಿಬಿಡಿ. Okay guys, we reach the home. ಹಾಂ.
Saddle up and dance.